ಬುಕ್ಲೆಟ್ ತರ ಇರುತ್ತೆ. ತುಂಬಾ ಅಪ್ಲಿಕೇಶನ್ಸ್ ನ ಫಿಲ್ ಮಾಡಬೇಕು, ಅಥವಾ ಆಧಾರ್ ಜೆರಾಕ್ಸ್ ಕೇಳ್ತಾರೆ, ರೇಷನ್ ಕಾರ್ಡ್ ಜೆರಾಕ್ಸ್ ಕೇಳ್ತಾರೆ, ಪ್ಯಾನ್ ಜೆರಾಕ್ಸ್ ಕೇಳ್ತಾರೆ, ಒಂದಿಷ್ಟು ಡಾಕ್ಯುಮೆಂಟ್ ಲಿಸ್ಟ್ ಕೊಡ್ತಾರೆ. ಆ ತರ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ. ಫೋನಲ್ಲಿ ಆಧಾರದ ಫೋಟೋ ತಗೊಬಂದ್ರೆ ಸಾಕು, ನಾವು ಅಕೌಂಟ್ ಅನ್ನ ಓಪನ್ ಮಾಡ್ಕೊಡ್ತೀವಿ. ಇದು ಕಂಪ್ಲೀಟ್ ಆಗಿ ಡಿಜಿಟಲ್ ಅಕೌಂಟ್. ನಮ್ದು ಪೋಸ್ಟ್ ಆಫೀಸ್ ಇರೋ ಅಂತ ಊರಿಗೂ ಇಲ್ಲದೆ ಇರೋ ಕಡೆ ಇಲ್ಲ. ಪ್ರತಿಯೊಂದು ಊರಲ್ಲೂ ಪೋಸ್ಟ್ ಮ್ಯಾನ್ ಬರ್ತಾರೆ ಅಲ್ವಾ? ಪೋಸ್ಟ್ ಕೊಡೋದಕ್ಕೆ ಬರ್ತಾರೆ ಅಲ್ವಾ? ಪ್ರತಿಯೊಂದು ಹಳ್ಳಿಗೂ ಬರ್ತಾರೆ. ಅಂದ್ರೆ ಪ್ರತಿಯೊಂದು ಹಳ್ಳಿಗೂ ತಲುಪೋ ಅಂತದ್ದು ನಮ್ಮ post office. Door step delivery ಇದೆ. ನೀವು ಅಕೌಂಟ್ ಓಪನ್ ಮಾಡಬೇಕು ಅಂದ್ರೆ ನೀವು ಬ್ಯಾಂಕ್ ಬ್ರಾಂಚ್ಗೆ ಬರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಪೋಸ್ಟ್ ಮ್ಯಾನ್ ನಿಮ್ಮ ಊರಿಗೆ ಬಂದ್ರೆ ಅಥವಾ ನಿಮ್ಮ ಮನೆ ಹತ್ರ ಏನಾದ್ರು ಪೋಸ್ಟ್ ಕೊಡೋದಕ್ಕೆ ಬಂದ್ರೆ, ನೋಡಿ, ನಮ್ಗೆ ಒಂದು ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಒಂದು ಅಕೌಂಟ್ ಓಪನ್ ಮಾಡಿಕೊಡಿ ಅಂತ ಕೇಳಿದ್ರೆ, ಜೆರಾಕ್ಸ್ ಶಾಪ್ ಹೋಗಿ ಜೆರಾಕ್ಸ್ ತರಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ನಿಮ್ಮ ಹತ್ರ ಆಧಾರ್ ಒರಿಜಿನಲ್ ಏನಿದೆ ಅದನ್ನ ತೋರಿಸಿ. ಮತ್ತೆ ಫೋನ್ ಕಂಪಲ್ಸರಿ. ಎಲ್ಲ ಅಕೌಂಟ್ಗೂ ಫೋನ್ ನಂಬರ್ ಲಿಂಕ್ ಆಗಿರ್ಬೇಕಲ್ವಾ? ಸೊ ಒಂದು ಫೋನ್ ನಂಬರ್ ಇಟ್ಕೊಂಡು ಒಂದು ಆಧಾರ್ ಒರಿಜಿನಲ್ ತೋರಿಸಿ ನೀವು ಅಕೌಂಟ್ ಅನ್ನ ಓಪನ್ ಮಾಡ್ಕೋಬಹುದು. ಡೋರ್ ಸ್ಟೆಪ್ ಅಲ್ಲಿ ಡೆಲಿವರಿ ಸಿಗುತ್ತೆ. ನೀವು ಡೆಪಾಸಿಟ್ ಮಾಡಬೇಕು ಅನ್ಕೊಂಡ್ರೆ ಅಥವಾ ವಿತ್ಡ್ರಾವಲ್ ತಗೋಬೇಕು ಅನ್ಕೊಂಡ್ರೆ ನೀವು ಮನೇಲಿ ಕುತ್ಕೊಂಡೇ ತಗೋಬಹುದು ಪೋಸ್ಟ್ ಮ್ಯಾನ್ ಬಂದಾಗ. ಅಥವಾ ಪೋಸ್ಟ್ ಮ್ಯಾನ್ ಇವತ್ತು ಬಂದಿಲ್ಲ, ನಾಳೆ ಬಂದ್ರು, ನನ್ಗೆ ಅರ್ಜೆಂಟ್ ದುಡ್ಡು ಬೇಕು ಅನ್ನೋ ಅವಶ್ಯಕತೆ ಇದ್ರೆ ನೀವು ಹೋಗಿ ಪೋಸ್ಟ್ ಆಫೀಸ್ ಅನ್ನ ವಿಸಿಟ್ ಮಾಡ್ಬೋದು. ನಮ್ಮ ರಾಮನಗರ ಡಿಸ್ಟಿಕ್ ಅಂಡರ್ ಅಲ್ಲಿ 183 ಪೋಸ್ಟ್ ಆಫೀಸ್ ಇದಾವೆ. 183 ಬರೀ ರಾಮನಗರ ಅಂಡರ್ ಅಲ್ಲಿ. ಅದಲ್ದೇನೆ 74 IPC points. ಹಾಗಂದ್ರೆ ಗ್ರಾಮವನ್, ಗ್ರಾಮವನ್ನಲ್ಲೂ ಕೂಡ India post payment bank services ಸಿಗ್ತಾ ಇದೆ. ಮತ್ತೆ ಸೆಪರೇಟ್ ಆಗಿ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಂತಾನೆ ಇಟ್ಕೊಂಡಿರ್ತಾರೆ. ನೀವು ಹೋಗ್ಬಿಟ್ಟು ಬ್ಯಾಂಕ್ ದುಡ್ಡು ತೆಕ್ಕೊಡಿ ಅಂತ ಹೋಗ್ಬಿಟ್ಟು ಕೆಲವು ಸೈಬರ್.